ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ನಿಮಗೀಗ ಆಲ್ರೆಡಿ ಗೊತ್ತಿರಬಹುದು, ಮಂಗಳವಾರ 2ನೇ ತಾರೀಕು ಹನುಮದ್ ವ್ರತ ಇದೆ. ಹನುಮ ಜಯಂತಿ ಬೇರೆ, ಹನುಮದ್ ವ್ರತ ಬೇರೆ. ಬಹಳಷ್ಟು ಜನ ಕನ್ಫ್ಯೂಷನ್ ಮಾಡಿಕೊಂಡು ಇದನ್ನು ಹನುಮಾನ್ ಜಯಂತಿ ಅಂತ ಹೇಳಿ ಬಿಂಬಿಸ್ತಾರೆ. ಇದು ಹನುಮ ಜಯಂತಿ ಅಲ್ಲ, ಹನುಮದ್ ವ್ರತ. ಇದೊಂದು ಬಹಳ ಶಕ್ತಿಶಾಲಿಯಾದಂತಹ ವ್ರತ. ಯಾರೆಲ್ಲ ರಾಯರ ಭಕ್ತರಿದ್ದೀರಾ, ಬಹಳ ಸರಳವಾಗಿದೆ. ಮಾಮೂಲಿ ಪೂಜೆ ಮಾಡೋ ಹಾಗೆ ಇರುತ್ತೆ ಈ ವ್ರತ. ಮಾಡ್ಕೊಳ್ಳಿ. ಇಲ್ಲಿವರೆಗೂ ನೀವೇನೆಲ್ಲ ರಾಯರ ವ್ರತ ಮಾಡಿದ್ದೀರಾ, ಕೆಲವೊಂದು ಏನಾದರೂ ಸಂಕಲ್ಪಗಳು ಈಡೇರಿಲ್ಲ ಅಂತಂದರೆ ಈ ವ್ರತ ಮಾಡೋದ್ರಿಂದ ಆ ಸಂಕಲ್ಪಗಳು ಕೂಡ ಈಡೇರೋದ್ರ ಜೊತೆಗೆ ನೀವೇನು ಕೇಳಿಕೊಂಡ್ರೂ ಕೂಡ ಅನುಗ್ರಹ ಆಗುತ್ತೆ, ಮನೆಯ ಕಷ್ಟಗಳು ಕಡಿಮೆ ಆಗುತ್ತೆ. ಆ ಕಷ್ಟ ಈ ಕಷ್ಟ ಕಮೆಂಟ್ಗಳಲ್ಲಿ ಕೇಳ್ತಾ ಇರ್ತೀರ, ಪರಿಹಾರ ಹೇಳಿ ಅಂತೀರ. ನೋಡಿ, ಈಗ ಹೇಳ್ಕೊಂಡು ಹೋಗುವಂತಹ ಎಲ್ಲ ಪೂಜೆ ವ್ರತಗಳನ್ನು ಮಾಡ್ತಾ ಮಾಡ್ತಾನೇ ಎಷ್ಟೋ ಕಷ್ಟಗಳು ಕಡಿಮೆ ಆಗ್ತಾ ಹೋಗ್ಬಿಡುತ್ತೆ. ಬಹಳ ಸರಳವಾಗಿದೆ. ಮನೆಯಲ್ಲಿ ಯಾರಿಗಾದ್ರೂ ವಾಮಾಚಾರ ಆಗಿದೆ ಅನ್ನುವಂತಹ ಅನುಮಾನ ಇದ್ದರೆ, ಗ್ರಹ ಪೀಡೆ ಇದ್ದರೆ, ಗಂಡ ಹೆಂಡತಿ ಮಧ್ಯೆ ಜಗಳನಪ್ಪ ಯಾವಾಗಲೂ, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಓದಲ್ಲ, ಬರೆಯಲ್ಲ, ಏನೇ ಇದ್ದರೂ ಕೂಡ ಸಂಕಲ್ಪ ಮಾಡ್ಕೊಳ್ಳುವಾಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪ ಮಾಡಿಕೊಂಡು ಈ ಪೂಜೆನ ನಾನು ಹೇಳೋ ರೀತಿ ಮಾಡಿ ಖಂಡಿತ ರಾಯರೊಟ್ಟಿಗೆ ವಾಯುದೇವರ ಅನುಗ್ರಹ ಆಗುತ್ತೆ. ಎಲ್ಲಿ ರಾಯರಿರ್ತಾರೆ ಅಲ್ಲಿ ಹನುಮ ದೇವರಿರ್ತಾರೆ, ಎಲ್ಲಿ ಹನುಮಂತನಿರ್ತಾನೋ ಅಲ್ಲಿ ರಾಯರು ಇರ್ತಾರೆ. ಇಬ್ಬರು ಸೇರಿದ್ರೆ ನಿಮ್ಮ ಮನೆಯ ನಿಮ್ಮ ಕಷ್ಟಗಳು ಬಹಳ ಬೇಗ ಕಳೆದೋಗುತ್ತೆ. ಈ ಬಾರಿ ಏನು ವಿಶೇಷ ಅಂತಂದರೆ, ನಿಮಗೆಲ್ಲ ಗೊತ್ತಿರುತ್ತೆ ಅನ್ಕೋತೀನಿ, ಆಂಜನೇಯನಿಗೆ ಶನಿವಾರ ಹೇಗೆ ಬಹಳ ಪ್ರೀತಿಯಾದಂತಹ ವಾರನೋ ಹಾಗೆ ಮಂಗಳವಾರ ಕೂಡ ಬಹಳ ಪ್ರೀತಿಯಾದಂತಹ ವಾರ. ಮಂಗಳವಾರನೇ ಈ ಹನುಮದ್ ವ್ರತ ಬಂದಿರೋದು. ಜೊತೆಯಲ್ಲಿ ಬಹಳ ವಿಶೇಷವಾದಂತಹ ಶುಭ ನಕ್ಷತ್ರದ ಯೋಗದಲ್ಲಿ ಈ ವ್ರತ ಬಂದಿದೆ. ಹೀಗಾಗಿ ತಪ್ಪದೆ ಎಲ್ಲರೂ ಕೂಡ ಮಾಡಿ ನೋಡಿ. ಏನೇನೆಲ್ಲ ಬೇಕಾಗುತ್ತೆ ನಿಮಗೆ ಸಾಮಗ್ರಿಗಳು ಈ ವ್ರತ ಮಾಡೋದಕ್ಕೆ ಅಂತ ಹೇಳಿ ನೆಕ್ಸ್ಟ್ ಒಂದು ಲಿಸ್ಟನ್ನು ಹಾಕ್ತೀನಿ. ಹಿಂದಿನ ದಿವಸ ತಂದಿಟ್ಕೊಳ್ಳಿ, ಎಲ್ಲರೂ ಕೂಡ ತಪ್ಪದೆ ಮಾಡ್ಕೊಳ್ಳಿ.
ನಿಮ್ಮ ವ್ರತಕ್ಕೆ ಸ್ವಲ್ಪ ಗಂಧ ಬೇಕಾಗುತ್ತೆ, ಇಲ್ಲ ಗೋಪಿಚಂದನ ಇದ್ರೂ ನಡೆಯುತ್ತೆ. ಹೊಸದಾಗಿ ಕುಂಕುಮ, ಅರಿಶಿಣ, ಹಳದಿ ಅಕ್ಷತೆ, ಗೆಜ್ಜೆ ವಸ್ತ್ರ, ಅರಿಶಿಣದ ದಾರ, ಎಳ್ಳೆಣ್ಣೆ, ನೈವೇದ್ಯಕ್ಕೆ ಇಡೋದಕ್ಕೆ ನಿಮಗೆ ಹಯಗ್ರೀವ ಬೇಕಾಗುತ್ತೆ. ಹಯಗ್ರೀವ ಮಾಡ್ಕೋಬೇಕು ಅಂದರೆ ಅದಕ್ಕೆ ಕಡಲೆಬೇಳೆ, ತುಪ್ಪ, ಬೆಲ್ಲ, ದ್ರಾಕ್ಷಿ, ಗೋಡಂಬಿ ಬೇಕಾಗುತ್ತೆ. ತುಳಸಿ ಹಾಕಲೇಬೇಕು ತಪ್ಪದೆ. ಮತ್ತು ಸ್ವಾಮಿಗೆ ಹೂವಿನ ಹಾರ ಅಂತಂದರೆ ಬಹಳ ಇಷ್ಟ. ಸಿಕ್ಕಿದ್ರೆ ನಿಮ್ಮ ಫೋಟೋಗೆ ಹಿಡಿಯುತ್ತೆ ಅಂತಂದರೆ ಒಂದು ಹೂವಿನ ಹಾರ ಹಾಕಿ, ಇಲ್ಲಾಂದರೆ ನಿಮ್ಗೆ ಏನು ಅನುಕೂಲಗಳಿರುತ್ತೆ ತುಳಸಿ ಮಾತ್ರ ತಪ್ಪದೇ ಇಡಿ. ಏನೇ ಹೂವು ಇಟ್ಟಿಲ್ಲ ಅಂದರೆ ತುಳಸಿ ಇಟ್ಬಿಟ್ಟು ಅದರ ಜೊತೆ ನಿಮ್ಗೆ ಏನು ಅನುಕೂಲವಾದಂತಹ ಹೂಗಳು ಸಿಗುತ್ತೆ ಅದನ್ನು ಇಟ್ಕೊಳ್ಳಿ. ಊದ್ಗಡ್ಡಿ ಬೇಕಾಗತ್ತೆ, ಕರ್ಪೂರ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು. ಬಾಳೆಹಣ್ಣು ಬಿಟ್ಟು ಜೊತೆಗೆ ಇನ್ನೇನಾದರೂ ಎರಡು ಥರದ ಹಣ್ಣು ಬೇಕಾಗುತ್ತೆ. ದಕ್ಷಿಣೆ ಇಡಬೇಕು, ತೆಂಗಿನಕಾಯಿ ಬೇಕು, ಮತ್ತು ಸ್ವಲ್ಪ ಜೇನುತುಪ್ಪ ಬೇಕಾಗತ್ತೆ. ಇನ್ನು ಪೂಜೆಗೆ ಶುಭ ಸಮಯ ಅಂತ ಏನೂ ಇಲ್ಲ, ಏಕೆಂದರೆ ಅವತ್ತಿನ ದಿವಸ ಪೂರ್ತಿಯಾಗಿ ಬಹಳ ಚೆನ್ನಾಗಿದೆ. ಅದರಲ್ಲಿ ವಿಶೇಷವಾಗಿ ಬೆಳಗ್ಗೆ 8 ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸ್ಕೊಳ್ಳಿ. ವ್ರತ ಮಾಡೋದಕ್ಕೆ ನಿಮಗೆ ಮನೆಯಲ್ಲಿ ಆಂಜನೇಯ ಸ್ವಾಮಿದು ಒಂದು ಫೋಟೋ ಇರಬೇಕು, ಇಲ್ಲ ಅಂತಂದರೆ ವಿಗ್ರಹನಾದರೂ ಇಡಲೇಬೇಕು. ಅವತ್ತಿನ ದಿವಸ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಂಜನೇಯ ಸ್ವಾಮಿಯ ಫೋಟೋವನ್ನು ಒರೆಸ್ಕೊಳ್ಳಿ. ಫೋಟೋ ಇದ್ದರೆ ಫೋಟೋ ಒರೆಸ್ಕೊಳ್ಳಿ, ಇಲ್ಲ ವಿಗ್ರಹ ಇದ್ದರೆ ವಿಗ್ರಹವನ್ನು ಮಡಿ ನೀರಿನಿಂದ ತೊಳ್ಕೊಂಡು ಮೊದಲು ಫೋಟೋಗೆ ಗಂಧ ಹಚ್ಚಿಬಿಟ್ಟು 9 ಕುಂಕುಮದ ಬೊಟ್ಟುಗಳನ್ನು ಫೋಟೋಗೆ ಇಡಬೇಕು. ಮತ್ತು ಅರಿಶಿಣವನ್ನು ಹಣೆಯ ಮೇಲೆ ಮಾತ್ರ ಇಡಿ. ಗಂಡು ದೇವರುಗಳಿಗೆ ತುಂಬ ಅರಿಶಿಣವನ್ನು ಫೋಟೋ ತುಂಬ, ಹೆಣ್ಣು ದೇವ್ರಿಗೆ ಇಡ್ತೀವಲ್ಲ ಆ ರೀತಿ ಇಡಬಾರ್ದು. ಅರಿಶಿಣ ಕುಂಕುಮ ಇಟ್ಟ ಮೇಲೆ ಗೆಜ್ಜೆ ವಸ್ತ್ರ ಏರಿಸಬೇಕು. ಆ ಗೆಜ್ಜೆ ವಸ್ತ್ರ ಏರಿಸೋದ್ರಲ್ಲಿ 19 ಗೆಜ್ಜೆಗಳು ಬಂದಿರಬೇಕು. 19 ಗೆಜ್ಜೆಗಳು ಇರುವಂತಹ ಗೆಜ್ಜೆ ವಸ್ತ್ರವನ್ನು ಸ್ವಾಮಿಗೆ ಸಮರ್ಪಣೆ ಮಾಡಿ ಇದಾದ ಮೇಲೆ ನೀವು ತುಳಸಿಯನ್ನು ಹಾಕಿ. ಗುರುವಾರದೊತ್ತು ರಾಯರಿಗೆ ನಾವು ಯಾವ ರೀತಿ ತುಳಸಿಯನ್ನು ತಪ್ಪದೆ ಹಾಕ್ತೀವೋ ಅದೇ ರೀತಿ ಆಂಜನೇಯ ಪೂಜೆ ಮಾಡುವಾಗ ತುಳಸಿಯನ್ನು ಹಾಕೋದ್ರಿಂದಾನೇ ನಮ್ಮ ಎಷ್ಟೋ ಕಷ್ಟ ಕಳೆಯುತ್ತೆ. ಶನಿವಾರ ಆಂಜನೇಯ ಸ್ವಾಮಿಯ ಪೂಜೆ ಮಾಡ್ಕೊಳ್ಳುವಂತಹದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮನೆಯಲ್ಲಿ ಏನೇ ಕಷ್ಟಗಳಿದ್ರೂ ಕೂಡ ನಿಧಾನವಾಗಿ ನಿವಾರಣೆ ಆಗ್ತಾ ಹೋಗುತ್ತೆ. ತುಳಸಿ ಏರಿಸಿ ಅದಾದಮೇಲೆ ಹೂವಿನ ಹಾರ ಇದ್ದರೆ ಹಾರ ಹಾಕ್ಕೊಳ್ಳಿ, ಇಲ್ಲ ಏನು ಹೂಗಳಿರುತ್ತೆ ಹಾಕ್ಕೊಂಡು ಅಲಂಕಾರವನ್ನು ಮಾಡ್ಕೊಳ್ಳಿ. ಇದಾದ ಮೇಲೆ 2 ದೀಪಾಲೆ ಕಂಬವನ್ನು ಸ್ವಾಮಿಯ ಎದುರುಗಡೆ ನೀವು ಇಟ್ಕೋಬೇಕಾಗತ್ತೆ. ಈ 2 ದೀಪಾಲೆ ಕಂಬ ಹಚ್ಚುವಂತಹದ್ದೇ ವಿಶೇಷ. ಪಂಚಮುಖದ ದೀಪ ಅಂತ ಹೇಳಿ ನಾವು ಕರಿತೀವಲ್ವ, ಆ ರೀತಿ ಹಚ್ಕೋಬೇಕು. ಅಂದರೆ ದೀಪಾಲೆ ಕಂಬ ಇಟ್ಕೊಂಡು ಆ ದೀಪಾಲೆ ಕಂಬಗಳಿಗೆ ಮೊದಲು ಅರಿಶಿಣ ಕುಂಕುಮ ಒಂದೊಂದು ಹೂ ಇಟ್ಟು ಒಂದೊಂದು ಕಡೆಗೆ ಎರಡೆರಡು ಬತ್ತಿಯನ್ನು ಹಾಕಿ, ಅಂದರೆ ಒಂದು ದೀಪಕ್ಕೆ ನೀವು 5 ಕಡೆ ಬತ್ತಿಯನ್ನು ಹಾಕ್ಕೋಬೇಕು. ಅದಕ್ಕೆ ಎಳ್ಳೆಣ್ಣೆಯನ್ನೇ ಬಳಸ್ಕೋಬೇಕು. ನಿಮ್ಮ ಕಷ್ಟ ಕಳಿಬೇಕು ಬೇಗ ಅಂತಂದರೆ ಸ್ವಾಮಿಗೆ ಎಳ್ಳೆಣ್ಣೆಯಲ್ಲಿ ದೀಪ ಹಚ್ಚಿ ಬೇಗ ನಿಮ್ಮ ಕಷ್ಟಗಳು ಕಳೆಯುತ್ತೆ. ಎಳ್ಳೆಣ್ಣೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ.
ಮೊದಲು ದೀಪ ಹಚ್ಚೋದಕ್ಕಿಂತ ಮೊದಲು ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಂತರ ಯಾವುದು ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ನಾನು ಈ ರೀತಿ ಹನುಮದ್ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀನಿ, ನಿಮ್ಮ ಅನುಗ್ರಹವೂ ಬೇಕು ಅಂತ ಹೇಳಿ ಮನೆಯ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿ ಏನಾದರೂ ಸಪ್ರೇಟಾಗಿ ದೀಪ ಹಚ್ಚೋ ಹಾಗಿದ್ರೆ ಹಚ್ಚಿ ಅದನ್ನು. ಅದಾದಮೇಲೆ ನೀವೇನು ಮಾಡಬೇಕು, ಆಂಜನೇಯನ ಫೋಟೋ ಮುಂದೆ ಏನೆರಡು ದೀಪ ಇಟ್ಟಿರ್ತೀರಲ್ವ, ಅದನ್ನು ಹತ್ತಿಸ್ಕೊಳ್ಳೋದಕ್ಕಿಂತ ಮೊದಲು ನೀವು ಸಂಕಲ್ಪ ಮಾಡ್ಕೋಬೇಕು. ಬಲಗೈಯಲ್ಲಿ ಅಕ್ಷತೆ ಇಟ್ಕೊಂಡು ಒಂದು ಹೂವನ್ನು ಇಟ್ಕೊಂಡು ಮನೆಯಲ್ಲಿ ಯಾರ್ಯಾರಿದ್ದಾರೆ ಎಲ್ಲರ ಹೆಸರುಗಳನ್ನು ಹೇಳಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಹೇಳಿಕೊಂಡು, ಅಥವಾ ಏನಾದರೂ ಇಷ್ಟಾರ್ಥ ಈಡೇರಿಕೆ ಆಗಬೇಕು ಅನ್ನೋ ಹಾಗಿದ್ರೆ ಅದನ್ನು ಕೂಡ ನೀವು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆಂಜನೇಯ ಸ್ವಾಮಿಯ ಫೋಟೋ ಏನಿರುತ್ತೆ ಅದರ ಹತ್ರ ನೀವು ಈ ಅಕ್ಷತೆಯನ್ನು ಹಾಕ್ಕೋಬೇಕಾಗತ್ತೆ. ತದನಂತರ ನೀವು ಈ ಎರಡೂ ದೀಪವನ್ನು ಊದ್ಗಡ್ಡಿಯಲ್ಲಿ ಹಚ್ಚಿ, ಬೆಂಕಿ ಕಡ್ಡಿಯಲ್ಲೆಲ್ಲ ಹಚ್ಚಲಿಕ್ಕೆ ಹೋಗಬೇಡಿ. ನೋಡಿ, ಈ ಹನುಮದ್ ವ್ರತದ ದಿವಸ ರಾಯರ ಪೂಜೆಯನ್ನು ಮಾಡೋದು ಕೂಡ ಅಷ್ಟೇ ವಿಶೇಷ. ಅವತ್ತು ರಾಯರ ಫೋಟೋವನ್ನು ಒರೆಸ್ಕೊಂಡು ರಾಯರಿಗೆ ಗಂಧವನ್ನು ಇಟ್ಟು ತಪ್ಪದೆ ರಾಯರಿಗೂ ಕೂಡ ತುಳಸಿಯನ್ನು ಹಾಕಿಬಿಟ್ಟು ಎರಡು ತುಪ್ಪದ ದೀಪವನ್ನು ರಾಯರ ಮುಂದೆ ಹಚ್ಕೊಳ್ಳಿ. ಯಾಕೆಂದರೆ ವಿಶೇಷವಾದ ಈ ರೀತಿ ಏನಾದರೂ ವ್ರತ ಮಾಡೋ ಸಂದರ್ಭದಲ್ಲಿ ನಿಮಗೆ ರಾಯರ ಅನುಗ್ರಹವೂ ಕೂಡ ಆಗುತ್ತೆ. ತುಳಸಿ ಜೊತೆಯಲ್ಲಿ ಏನಾದರೂ ಸ್ವಲ್ಪ ರಾಯರಿಗೆ ಹೂಗಳನ್ನು ಹಾಕಿ ಅಲಂಕಾರವನ್ನು ಮಾಡಿಕೊಂಡು ಎರಡು ತುಪ್ಪದ ದೀಪವನ್ನು, ಮಣ್ಣಿಂದೇನು ಅಗತ್ಯ ಇಲ್ಲ, ನಾರ್ಮಲಾಗಿ ಏನು ದೀಪ ಇಡ್ತೀರೋ ಅದಕ್ಕೆ ನೀವು ತುಪ್ಪ ಹಾಕಿ ಎರಡು ತುಪ್ಪದ ದೀಪವನ್ನು ರಾಯರ ಮುಂದೆ ಹಚ್ಕೊಳ್ಳೋ ಅಂತಹದ್ದನ್ನು ಮಾಡಿ ರಾಯರಿಗೆ ಕಲ್ಸಕ್ಕರೆ ಜೊತೆಯಲ್ಲಿ ನೀವು ಹಯಗ್ರೀವ ನೈವೇದ್ಯ ಮಾಡ್ಕೋಬೇಕು ಈ ವ್ರತಕ್ಕೆ. ಆ ಹಯಗ್ರೀವನೇ ಆಂಜನೇಯ ಸ್ವಾಮಿಗೊಂದಿಡಿ, ಸಪ್ರೇಟಾಗಿ ರಾಯರಿಗೊಂದು ಬೌಲ್ನಲ್ಲಿ ಇಡಿ. ನೋಡಿ, ಇದು ನಮ್ಮ ಮನೆಯಲ್ಲಿರುವಂತಹ ಆಂಜನೇಯ ಸ್ವಾಮಿಯ ಫೋಟೋ, ಒಂದು 30-40 ವರ್ಷಗಳಷ್ಟು ಹಳೆಯದು. ಇದು ಯಾವುದೇ ವಿಶೇಷವಾದಂತಹ ದಿವಸ ತೆಗೆದಿರುವಂತಹ ಫೋಟೋ ಅಲ್ಲ. ಪ್ರತಿ ಶನಿವಾರ ನಾನು ಇದೇ ರೀತಿ ರಾಯರಿಗೆ ಹೇಗೆ ನಾನು ಸೇವೆ ಸಲ್ಲಿಸ್ತೀನೋ ಅದೇ ರೀತಿ ಅಷ್ಟೇ ಪ್ರೀತಿಯಿಂದ ಶನಿವಾರನೂ ಕೂಡ ಸ್ವಾಮಿಗೆ ಸೇವೆ ಸಲ್ಲಿಸುವಂತಹದ್ದು. ಜಾಸ್ತಿ ಇದನ್ನು ಫೋಟೋ ಹಾಕೋದಿಲ್ಲ, ತೆಗಿಯೋದಕ್ಕೆ ಮನಸ್ಸೇ ಬರೋದಿಲ್ಲ ಅವತ್ತು. ಆ ಸ್ವಾಮಿ ಅಲಂಕಾರವನ್ನು ನೋಡ್ತಿದ್ರೆ ಅಷ್ಟು ಕಳೆ ಇರುತ್ತೆ ಅವ್ರ ಮುಖದಲ್ಲಿ. ಜಾಸ್ತಿ ಫೋಟೋ ರಾಯರದ್ದು ತೆಗೆದ್ರೂ ಕೂಡ ಆಂಜನೇಯ ಸ್ವಾಮಿ ಫೋಟೋ ತೆಗೆಯೋದು ಇಲ್ಲ, ಎಲ್ಲೂ ಶೇರ್ ಮಾಡೋದು ಇಲ್ಲ. ನೆಕ್ಸ್ಟು ಒಂದು ಫೋಟೋ ಬರುತ್ತೆ ನೋಡಿ, ಅದರಲ್ಲಿ ಸ್ವಾಮಿದು ಪ್ರಸಾದ ಆಗಿರುವಂತಹ ಒಂದು ಫೋಟೋ ಇದೆ. ಬಹಳ ರಾಯರು ಹೇಗೆ ಕಾಪಾಡ್ತಾರೋ ನಮ್ಮನ್ನು, ಇವರು ಕೂಡ ನೀವು ಪ್ರೀತಿಯಿಂದ ಪೂಜೆ ಮಾಡ್ಕೊತ ಬಂದರೆ ಅಷ್ಟೇ ಕಾಪಾಡ್ತಾರೆ. ಇನ್ನು ರಾಯರ ಮುಂದೆ ಕೂಡ ದೀಪ ಹಚ್ಕೊಂಡಾದಮೇಲೆ ಊದ್ಗಡ್ಡೆಯಿಂದ ಧೂಪವನ್ನು ತೋರಿಸಿದಾದಮೇಲೆ ನೀವೇನು ಮಾಡ್ಕೋಬೇಕು, ಮೊದಲು ಶ್ರೀ ಆಂಜನೇಯ ಸ್ವಾಮಿ ಅಂತ ಹೇಳಿ ಬಂದಾಗ ಅವರು ನೆನೆಯುವಂತಹದ್ದು ಶ್ರೀರಾಮ ದೇವರನ್ನ. ಹೀಗಾಗಿ ಶ್ರೀರಾಮನ ಅಷ್ಟೋತ್ತರವನ್ನು ಓದ್ಕೋಬೇಕು. ಅದಾದಮೇಲೆ ತಪ್ಪದೆ ಆಂಜನೇಯ ಸ್ವಾಮಿಯ ಅಷ್ಟೋತ್ತರ, ಅದಾದಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳಿಕೊಂಡು ನೀವು ಬಹಳ ಬೇಗ ನಿಮ್ಮ ಕಷ್ಟ ಕಳ್ಕೋಬೇಕು ಅಂತಂದರೆ ಈ ಅಷ್ಟೋತ್ತರಗಳನ್ನು ಹೇಳಿದ ತಕ್ಷಣ ನೀವೇನು ಮಾಡಬೇಕು ಅಂತಂದರೆ ಒಂದು ವೈಟ್ ಪೇಜ್ ತಗೊಳ್ಳಿ. ರಾಯರ ಒಂದು ನಾಮಲೇಖನ ಬರಿತೀರಲ್ವ, ಅದೇ ರೀತಿ ಓಂ ಶ್ರೀ ರಾಮಾಯ ನಮಃ, ಓಂ ಶ್ರೀ ರಾಮಾಯ ನಮಃ ಅಂತ ಹೇಳಿ 108 ಬಾರಿ ದೇವರ ಮನೆಯಲ್ಲೇ ಕೂತ್ಕೊಂಡು ಬರೀರಿ. ಬರೆದ್ಬಿಟ್ಟು ನೀವೇನು ಮಾಡಬೇಕು, ಅದನ್ನು ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಲೇಬೇಕು. ವ್ರತ ಮಾಡಿದವರು ಆ ಹೋದಾಗ ಆಂಜನೇಯ ಸ್ವಾಮಿಯ ದೇವರ ಹುಂಡಿ ಇರುತ್ತಲ್ಲ, ಅವತ್ತೇ ಸಮರ್ಪಣೆ ಮಾಡಿಬಿಡಿ. ಈ ರೀತಿ ನಾಮಕೋಟಿ ಬರೆದಾದ್ಮೇಲೆ, ಅಂದರೆ ಶ್ರೀರಾಮನ ಹೆಸರನ್ನು ನಾವು 108 ಬಾರಿ ಬರೆದಾದ್ಮೇಲೆ ಅದನ್ನು ಮಡಚಿಬಿಟ್ಟು ಸ್ವಾಮಿಯ ಫೋಟೋ ಹತ್ರ ಇಟ್ಟು ಸ್ವಲ್ಪ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಇನ್ನು ಇದಾದಮೇಲೆ ನೀವೇನು ಮಾಡಬೇಕು, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ತೆಂಗಿನಕಾಯಿ ಇದೆಲ್ಲವನ್ನು ಇಟ್ಟು ಬಾಳೆಹಣ್ಣಿನ ಜೊತೆಗೆ ಇನ್ನೆರಡು ರೀತಿಯ ಹಣ್ಣುಗಳನ್ನು ಸಮರ್ಪಣೆ ಮಾಡಿ. 3 ರೀತಿ ಹಣ್ಣುಗಳನ್ನು ಇಡೋದ್ರಿಂದ ವಿಶೇಷವಾದಂತಹ ಫಲ ಇರುತ್ತೆ. ಈ ಸಮಯದಲ್ಲಿ ನೀವೇನು ಕಡಲೆಬೇಳೆ ಹಯಗ್ರೀವವನ್ನು ಮಾಡ್ಕೊಂಡಿರ್ತೀರ, ಅದನ್ನು ಕೂಡ ಸ್ವಾಮಿಗೆ ನೈವೇದ್ಯ ತೋರಿಸ್ಬಿಟ್ಟು ಕಾಯಿ ಇಟ್ಟಿರ್ತೀರ, ತೆಂಗಿನಕಾಯಿಯನ್ನು ಒಡೀರಿ. ನೈವೇದ್ಯ ಎಲ್ಲ ಆದಮೇಲೆ ನೀವು ಪಂಚಾರತಿ ಮಾಡಬೇಕು. ರಾಯರಿಗೆ ಹೇಗೆ ಪಂಚಾರತಿ ಮಾಡ್ತೀವೋ ಅದೇ ರೀತಿ ಆಂಜನೇಯ ಸ್ವಾಮಿಗೂ ಕೂಡ ಪಂಚಾರತಿಯನ್ನು ಮಾಡಬೇಕು. ಆದರೆ ತುಪ್ಪದಲ್ಲಿ ಮಾಡಬೇಡಿ. ಬತ್ತಿಗಳನ್ನು ಎಳ್ಳೆಣ್ಣೆಯಲ್ಲಿ ನೆನೆಸಬೇಕು. ಹೂಬತ್ತಿ ಇರುತ್ತಲ್ಲ, ಆ 5 ಹೂಬತ್ತಿಗಳನ್ನು ಎಳ್ಳೆಣ್ಣೆಯಲ್ಲಿ ನೆನೆಸಿ ನೈವೇದ್ಯ ಆದ ತಕ್ಷಣ ಸ್ವಾಮಿಗೆ ಪಂಚಾರತಿಯನ್ನು ಮಾಡಿಬಿಟ್ಟು ಕಾಯಿಯೆಲ್ಲ ಒಡೆದು ಮಹಾಮಂಗಳಾರತಿ ಮಾಡ್ಕೊಳ್ಳಿ. ಈ ವ್ರತ ಯಾರು ಮಾಡ್ತೀರಾ ತಪ್ಪದೆ ಅವ್ರೇನು ಮಾಡಬೇಕು, ಆಂಜನೇಯ ಸ್ವಾಮಿಯ ಗುಡಿಗೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರ ಒಂದು 3 ಪ್ರದಕ್ಷಿಣೆ ಆದರೂ ಕೂಡ ಹಾಕಿಬಿಟ್ಟು ಅವತ್ತು ಉಂಡಿಗೆ ನೀವೇನು ಶ್ರೀ ರಾಮಾಯ ನಮಃ ಅಂತ ಹೇಳಿ ನಾಮಲೇಖನ ಬರಿತೀರಲ್ವ, ಆ ಹುಂಡಿಗೆ ತಗೊಂಡೋಗಿ ಅದನ್ನು ಭಕ್ತಿಯಿಂದ ಹಾಕಿಬಿಟ್ಟು ನಿಮ್ಮ ಕಷ್ಟಗಳೆಲ್ಲ ಕಳೀಲಿ ಅಂತ ಹೇಳಿ ಸ್ವಾಮಿ ದರ್ಶನ ಮಾಡಿಕೊಂಡು ಬನ್ನಿ. ಇದಿಷ್ಟು ಹನುಮದ್ ವ್ರತ ಮಾಡುವಂತಹ ವಿಧಾನ. ಇನ್ನು ಕೊನೆಯಲ್ಲಿ ಮಹಾಮಂಗಳಾರತಿ ಆದಮೇಲೆ ಅರಿಶಿಣದ ದಾರ ಮಾಡಿಟ್ಕೊಂಡಿರಬೇಕು, ಇಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ರೆಡಿ ಸಿಗುತ್ತೆ, ತಂದಿಟ್ಕೊಂಡು ಅದರಲ್ಲಿ ಒಂದು 5 ಎಳೆ ತಗೊಂಡು ಮನೆಯಲ್ಲಿ ಯಾರಾದರೂ ಹಿರಿಯ ಮುತ್ತೈದೆ ಇಲ್ಲ ನಿಮ್ಮ ಯಜಮಾನ್ರಿಂದ ಅದನ್ನು ನಿಮ್ಮ ಬಲಗೈಲಿ ಕಟ್ಟಿಸ್ಕೊಳ್ಳಿ. ಮುಂದಿನ ವಿಡಿಯೋಸಲ್ಲಿ ಹೇಳ್ತೀನಿ ಅದು ಎಷ್ಟು ದಿವಸ ಇರಬೇಕು ಏನು ಅಂತಂದು. ಇಷ್ಟು ಮಾಡಿದ್ರೆ ನಿಮ್ಮದು ಹನುಮದ್ ವ್ರತ ಆಚರಣೆ ಮಾಡಿದಾಗ ಆಗುತ್ತೆ. ಒಂದು 3 ದಿನ ಇದ್ದರೆ ಸಾಕು. ಈ ಕಂಕಣ ಕೈಯಲ್ಲಿರೋವರೆಗೂ ನಾನ್ ವೆಜ್ ತಿನ್ನೋ ಹಾಗೆ ಇಲ್ಲ. ಒಂದು 3 ದಿನ ಆದಮೇಲೆ ಅದನ್ನು ತೆಗಿಬಹುದು. ಹೇಳ್ತೀನಿ ಯಾವಾಗ ಹೇಗೆ ತೆಗಿಬೇಕು ಅಂತಂದು. ಒಂದು 3 ದಿವಸ ನಾನ್ ವೆಜ್ಜನ್ನು ಯಾರು ಈ ವ್ರತ ಮಾಡಿರ್ತೀರ ತಿನ್ನಲಿಕ್ಕೆ ಹೋಗಬೇಡಿ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ರಿಗೂ ನಮಸ್ಕಾರ.